ಏನು ಜನ ತುಂಬರೋ ಮಾರಾಯ. ಅಯ್ಯೋ, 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 ಅಯ್ಯೋ. ಧ್ವನಿ ಬಂತೇನಾ? बोलो श्री रामचंद्र की, बोलो श्री पवन पुत्र हनुमान की, बोलो श्री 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 अयोध्या राम मंदिर की. ಇದ್ದು ಹಾಡ್ತಾ ಅಂದ್ರೆ ಹ್ಯಾಂಗಿದ್ ನಮ್ಮ ಹಿಂದೂ ಜಯಕಾರ. ಈ ಹಿಂದೂ ಜೈಕಾರ ಏನಾದ್ರೂ ನಮ್ಮ ಹಿಂದೂ ವಿರೋಧಿಗಳ ಕಿವಿಗೆ ಬಿತ್ತಂದ್ರೆ ಪುಕ್ಳಿ ಪುಕ್ಳಿದೆಲ್ಲ ಉರಿಯತ್ತಿದವರಿಗೆ. ಇದು ಹೊಡಿರಿ ಜೈ ಶ್ರೀರಾಮ್. ಹಾ, ಸಾಕ್, ಸಮಾಧಾನ ಆಯ್ತು ನಮ್ಗೆ. ಆಗಿನ ಕಾಲದಲ್ಲಿ ಹನುಮಂತ ಲಕ್ಷ್ಮಣ ಸಲುವಾಗಿ ಸಂಜೀವಿನಿ ಬೆಟ್ಟ ಹೊತ್ಕೊಂಡು ಹೋದ. ಈಗಿನ ಕಾಲದಲ್ಲಿ ನಮ್ಮಂತ ಗಂಡು ಮಕ್ಕಳು ಫ್ಲಿಪ್ಕಾರ್ಟ್ ಅನ್ನು ಬ್ಯಾಗ್ ಹೊತ್ಕೊಂಡು ಹೋಗ್ತಿದ್ದಾರೆ ನಾವು. ಎಂತ ತ್ರಾಸ್ ನಮ್ದು. ಆ? ಈ ಬ್ಯಾಗ್ ಹೊತ್ಕೊಂಡು ಹೋಗ್ಬೇಕು. ಅವಾಗ ಗುಡ್ಡ ಹೊರೋದಾದ್ರು ಬೇಕಾಗಿತ್ತು, ಈ ಬ್ಯಾಗ್ ಹೊರೋದು ಮಾತ್ರ ಯಾರಿಗೂ ಬೇಡ. ಯಾವ ಸತ್ತು ಕೆಲಸ ಮಾಡೋದಾದ್ರೂ ಬೇಕು, ಈ ಜನರ ಸಾಮಾನು ಹೊತ್ಕೊಂಡು ಹೋಗೋದು ಮಾತ್ರ ಯಾರಿಗೂ ಬೇಡ. ಆ? ನಮ್ದೇ ಜೀವ ಮಧ್ಯಾಕ ನಮ್ಗೆ ಹೊತ್ಕೊಂಡು ಹೋಗಕ್ಕಾಗುದಿಲ್ಲ, ಅದರಲ್ಲಿ ಜನರ ನಾವು ಹೊತ್ಕೊಂಡು ಹೋಗ್ಬೇಕು. ಅದ್ರಲ್ಲೂ ಈಗಿನ ಕಾಲದ ಜನ ಎಷ್ಟು ಆಲಸಿ ಆಗಾರಂದ್ರೆ ಹೇಳುವುದಲ್ಲ. ಅಯ್ಯೋ, ಮನೆ ಸೈಡಿಗೆ ಅಂಗಡಿ ಇದ್ರು ಸಾಮಾನು ತರಕ್ ಹೋಗುದಿಲ್ಲ. ಆರ್ಡರ್ ಹಾಕ್ತಾರೆ ಕೂತಲೇ. ಆರ್ಡರ್ ಹಾಕ್ರಿ, ಡ್ರೆಸ್ ಆರ್ಡರ್ ಹಾಕ್ರಿ, ಬೇಜಾರಿಲ್ಲ. ತಕ ಬಂದು ನಿಮ್ಮ ಎದಿಗೆ ಹೊತ್ತಾಕ್ತೀವಿ ನಾವು. ಹೊರ್ಕಂಬು ಚಾದರ ಆರ್ಡರ್ ಹಾಕ್ರಿ, ಬೇಜಾರಿಲ್ಲ, ಅದು ತಂದು ಕೊಡ್ತೀವಿ. ಕೊಯ್ದಾಡ್ ಸಾಹೇಬ್ ಅಂತ. ಚಹಾ ಪುಡಿ ಸಕ್ಕರೆನೂ ಆರ್ಡರ್ ಹಾಕುದೆಯಾ? ತಲೆ ಮೇಲೆ ಕೈ ತಗೊಂಬೋದು ಮತ್ತೆ ಬೇರೆಯ. ಹಾಳ ಹೋಗ್ಬೇಕು. ಯಾವ ನಮ್ಮ ಯಾರು ಸೇಗ ಮಾರಿ ಇವ್ರು? ಅದಲ್ಲದೆ ಮತ್ತೊಂದು ತೋಳಿ ಮಂದಿ ಗಂಡು ಮಕ್ಳು ಇವರು. ನಮ್ಗೆ ಆಫೀಸಿಗೆ ಬರುದು, ನಮ್ಗೆ ಆರ್ಡರ್ ಮಾಡ್ತಾರೆ, ಅಣ್ಣ ಈ ಕೊರಿಯರ್ ಆರ್ಡರ್ ತಗೊಂಡು ಹೋಗಿ ನಮ್ಮ ಅಡ್ರೆಸ್ಗೆ ಕೊಟ್ಟಾಕೊಂಡು ಬಾ ಹೋಗು. ಏನು ಕೊಟ್ಟಾಕಿಟ್ರು ಮಕ್ಕಳು ಅಂತ ನೋಡಿದೆ, ಬಾಕ್ಸ್ ಬಾಕ್ಸ್ ಬಿಚ್ಚಂಗಿಲ್ಲ. ಏನ್ ಬರ್ದ್ರು ಬಾಕ್ಸ್ ಮೇಲೆ? ಅಣ್ಣ ಇದು ತಗೊಂಡು ಹೋಗ ನೀವು ಅಲ್ಲಿ ಮನೆ ಕೊಡತಿಗೆ ಒಂದು ಎಳಿ ಪಟ್ಟಿ, ಒಂದು ಎರಡು ಎಲಿ, ಮತ್ತಂಗೆ ಒಂದು ಕಾಯಿ ಹೂ ತಗೊಂಡು ಕೊಟ್ಟಾಕ ಬರ್ಬೇಕು. ಎಷ್ಟು ದುಡ್ಡು ಅಂತ ಹೇಳು, ನಾ ಫೋನ್ ಪೇ ಮಾಡ್ತೀನಿ. ಏನ್ ಹಾಕಾರ ಇವರು ಅಂತ ನೋಡ್ಕೋ, ಬಾಕ್ಸ್ ಬಿಚ್ಚತಿ, ಕೃಷ್ಣಮೂರ್ತಿ ಮಣಿ. ಇವರು ಹಿಂಡಿನಲ್ಲೇ ಬೀದಿನಲ್ಲೇ ಕೃಷ್ಣಮೂರ್ತಿ ಕೂಡ್ಸ್ಕೊಂಬುದು, ನಮಗೆ ಆರ್ಡರ್ ಹಾಕುದು ಬಂದ್ಕೊಂಡೆ. ಅಡ್ರೆಸ್ ತೆಗೆದು ನೋಡಿದೆ, ದಿನೇಶ್ ಮೇತ್ರಿ ಅವರ್ಸ.
ಪಾಪ ಅವ ದೇವರಂತ ಮನುಷ್ಯ, ಯಾವುದೇ ಮನೆ ತಂದು ಕೊಟ್ರು ನಾವು ಹೇಳೋದ್ಕಿಂತ ಜಾಸ್ತಿನೇ ಮಾಡ್ಕೊಡ್ತೀಯ. ಈ ಬೇಬರ್ಸಿ ಬೋಸ್ತಿ ಮಕ್ಕಳು ನಂಗೆ ಕೊಡ್ಕೊಡ ಹೋದ್ರಲ್ಲ ಇವ್ರ ಮನೆಯ, ಎಂತ ಹೇಳ್ಬೇಕಂತ ಇವ್ರಿಗೆ? ಇಂತಹ ಜನ ಮರೆಯ. ಅದರ ಮತ್ತೆ ಜನರ ಕಿರಿಕಿರಿ. ಇವ್ರದೇ ಇವ್ರು ಕೂತವ್ರದ್ದು ಗೋಲಿದು. ಎಲ್ಲಿವೆ ನೀನು? ಯಾರ ಮನೆ ಕಪಡ ಹೇಳ್ತೀವಿ? ಟೈಮ್ ಆಯ್ತು ನಂಗೀಗ, 4 ಗಂಟೆ ಆಯ್ತು, ಇನ್ನೂ ಆರ್ಡರ್ ಬಂದ್ಬಿಡ್ಲಿಲ್ಲ, 3 ದಿನ ಆಯ್ತು. ಹಾಳ ಹೋಗ್ಬೇಕು, ಏನು ಕಿರಿಕಿರಿ ಮರೆಯ. ಇವ್ರ ಕಿರಿಕಿರಿ ನಾವೇನಾದ್ರು ಗಡು ಬಿಡಿಸ್ಕೊಂಡು ಗಾಡಿ ಹೊಡ್ಕೊಂಡು ಹೋದಿವ್ರಪ್ಪ, ನಮಗ್ ಬೇರೆ ಗಾಡಿ ಬಂದು ಹೊಡೋದ್ ಬೇಡ, ನಮಗ್ ಗೆಳಚಾರಕ್ಕೆ ಒಂದು ಕುನ್ನಿನೇ ಆಟ ಹೋಗಿದ್ರೆ ನಾವು ಬಿದ್ರು ನೋಡವ ನಮ್ಗೆ? ಯಾರು ನೋಡ್ತೇವೆ ನಮ್ಗೆ ಹೇಳಿ ನೋಡುವ. ಸೀರಿಯಸ್ ಆಗಿವ್ರಪ್ಪ ಎಲ್ಲರೂ. ನಮ್ಮ ಕಾರವಾರ ಅಂಕೋಲ ಬದಿಗೆ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಇತ್ತ. ಹಾಳ ಹೋಗ್ಬೇಕು, ಯಾರು ಬಿದ್ರಪ್ಪ ಒಂದೇ ಮಂಗಳೂರಿಗೆ ಹೋಗ್ಬೇಕು, ಇಲ್ಲ ಮಣಿಪಾಲಿಗೆ ಹೋಗ್ಬೇಕು. ಮಣಿಪಾಲಿಗೆ ಹೋಗೋ ತನಕ ಅವ ಮಣಿಪಾಲ ಹೋದ್ರು ಹೋದ. ಜೀವನ ಬದುಕು ಆಯುಸಿದ್ರೆ ಮಾತ್ರ ತಗೋಬಹುದು ಅವನಿಗೆ. ಇಂತಹ ಒಂದು ಪರಿಸ್ಥಿತಿ ನಮ್ಮ ಅಂಕೋಲ ಕಾರವಾರ ಜನರಿಗೆ ಆಗ್ಬಿಟ್ಟಿದೆ. ಥಂಡಿ ಕೆಮ್ಮು ಅಟ್ಟಿಗೆ ಅಂಕೋಲ ಕಾರವಾರ ಹಾಸ್ಪಿಟ್ಲು. ಅದಕ್ಕಿಂತ ಜಾಸ್ತಿ ಆಯ್ತು, ಫಸ್ಟ್ ಒಬ್ಬ ಇಬ್ಬರಿಗೆ ಭಟ್ರ ಮನೆ ಕಳ್ಸೋದು, ಇಬ್ಬರಿಗೆ ಡಿಪೋ ಕಳ್ಸ್ಕೊಡೋದು. ಹಣ ಮಾತ್ರ ತಪ್ಪಿ ಮಾವ, ಒಂದ್ 8 ಕ್ವಿಂಟಲ್ ಹೆಚ್ಚು ಹಾಕು, ಇತ್ತ ಭಟ್ರ ಮನೆ ಕಳ್ಸ್ಕೊಡೋದು. ಹಣ ಹುಲ್ಗೊಂಬೆ ಎಟ್ಟು ಬಂದಿದ್ದು. ಇಂತಹ ಒಂದು ಪರಿಸ್ಥಿತಿ ನಮ್ಮ ಅಂಕೋಲ ಜನರಿಗೆ. ಅದಲ್ಲದೆ ಅಂತೆಂತ ದೊಡ್ಡ ದೊಡ್ಡ ಮಂದಿ ಇವರಪ್ಪ, ಅದು ಹೆಸರು ಬೇಡ, ಬಹಳ ದೊಡ್ಡ ಮಂದಿ ಇವರು. ಇವರಿಗೆ ವಿಮಾನ ನಿಲ್ದಾಣ ಮಾಡೋಕೆ ನಮ್ಮ ಅಂಕೋಲಿ ಜಾಗ ಬೇಕು. ಮ್ಯಾಂಗನೀಸ್ ತುಂಬುಕೆ, ಮ್ಯಾಂಗನೀಸ್ ಹೊರುಕೆ ಅಂಕೋಲಿ ಜಾಗ ಬೇಕು. ದೊಡ್ಡ ದೊಡ್ಡ ಲ್ಯಾಂಡ್ ಬಿಸ್ನೆಸ್ ಮಾಡೋಕೆ ನಮ್ಮ ಅಂಕೋಲಿ ಜಾಗ ಬೇಕು. ಸಾರ್ವಜನಿಕರು ಒಂದು ಹಿತೈಷಿರುವಾಗಾದ್ರೂ ಒಂದು ಇಂಟರ್ನ್ಯಾಷನಲ್ ಒಂದು ದೊಡ್ಡ ದೊಡ್ಡ ಒಂದು ಹಾಸ್ಪಿಟಲ್ ಕಟ್ಸಿ ಇರೋ ಹಾಳು ಹೋಗಿ ಇಂತ ಅವ್ರಿಗೆ ನಾವು ಹೇಳೋದು ಒಂದೇ, ದೇವ್ರ ಗನ ಮಾಡ್ಲಿ ಅನ್ಕೊಂಡವ್ರಿಗೆ. ಮತ್ ನಾವ್ ಏನ್ ಹೇಳೋಕ್ಕಾಗುದಿಲ್ಲ. ಇವ್ರದ್ದು ಆಗುದಿಲ್ಲ, ನಾವು ಇವ್ರಿಗೆ ಶಾಪ ಹಾಕೋದ್ ಬಿಡುದಿಲ್ಲ. ಇದು ಹಾಳು ಬಿದ್ದು ಹೋಗ್ಲಿ. ಇವ್ರದ್ದು ಹೇಳ್ತೇವೆ ಕೂತ್ರೆ ನಂಗೆ ಟೈಮ್ ಆಗುದಿಲ್ಲ. ಯಾವ್ದ ಮತ್ತೊಂದು ಪುಷ್ಪವತಿ ಅಂತ ಆರ್ಡರ್ ಬಂತು. ಆ ಪುಷ್ಪವತಿ ಏನಾಗ್ಬಿದ್ದಿಲ್ವಲ್ಲ, ಇದು ರಸ್ತ ಇಲ್ಲಿ ಮೂರನೇ ಯಾವುದು? ನಾನು ಹೇಳಿದ ಹೆಣ್ಣ ಮಾರಾಯ, ಗಂಡಲ್ವಾ? ಯಾವ ಯಾವ ಲೋಕಲ್ ಎಣ್ಣೆ ಹಾಕಿ ಬರುದು, ಬೊಬ್ಬೆ ಸಾಯುದು. ಪುಷ್ಪವತಿ ಮೂರನೇ ಕ್ರಾಸ್, ಸೊಡ್ಲಿ ಹೊಂಡದ ಆಚೆಗೆ. ಯಾರಾದ್ರೂ ಮತ್ತೆ ನಮ್ಮ ಫ್ಲಿಪ್ಕಾರ್ಟ್ ಅಡ್ರೆಸ್ ಕೇಳ್ತಿ ಬರುದು. ನೀ ಬಾಸ್ ತಗೋತಂಬೆ ಹೇಳು ಬಂದವರಿಗೆ, ಇಂತಿಂತವ ಬಂದಿದ್ದ ಅಂದ್ಕೊಂಡೆ. ಹೆಸರೇನು ವಾಲಿ ವಾಲಿ. ಈ ವಾಲಿ ಕೂತ ಮಾಡ ಸಮಕುತ್ತಲೇ.
ಸೊಡ್ಲಿ ಹೊಂಡ ಇಲ್ಲ ಇಲ್ಲಿ. ಓಹೋ, ಆ ಹೊಂಡಕ್ಕೆ ಹೋಗೋದು ಸೊಡ್ಲಿ ಹೊಂಡ ಅಂದದ್ದು. ಮೂರನೇ ಕ್ರಾಸ್ ಅಡ್ಡಿಲ್ಲ. ಯಾವ ಮಾರಾಯ, ನಂಗೆ ಪಿಕಾಕ್ ಬಾರಿ ಬಂದಂಗೆ ಕಾಣ್ತಾ. ಒಬ್ಬ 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 ಒಬ್ಬ. ಯಾರ ಹೆಸರು? ಪುಷ್ಪ. ಪುಷ್ಪದ ವಾಸನೆ ಬಂದಿಲ್ಲಪ್ಪ. ಪುಷ್ಪ, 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 ಒಳಗೇನು ಸೈಕಿಟ್ ಮಾಡ್ತೀವಿ? ಹೊರಬ ಪುಷ್ಪವತಿ, ಹೊರಬ. ಮನೆ ಬಾಗಿಲು ಯಾವುದು ಮಾರಾಯ? ಕಿಟಕಿನ ಕಾಣ್ತೀವಿ ಇದೆಲ್ಲ ಕೊಡುವ. ಶೇಕ್ ಪುಷ್ಪವತಿ, ಹೊರಬ. ಮನೆ ಬಿದ್ದಿದ್ದಾನ? ಬಾ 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 ಬಾ.
ನಿನ್ನ ನೋಡಕ ಬಂದಿನಿ ಭಾವ, ನಿನ್ನ ಸಿಸ್ಟರ್ ಮಾಡ್ಕೊಂಡ್ ಲೀವ. ಯಾಕೆ ಮುದ್ದು ಮುಟ್ಟಿ ಹೊತ್ತು ಕೊಟ್ಟ ತುಂಬಾ ಇತ್ತು, ತುಂಬಾ ಇದ್ದ ಮುದ್ದು ಕೊಟ್ಟಿ ಶೇಖಿ ಪುಷ್ಪವತಿ. ನೋಡ್ರಿ, ನನ್ನ ಸಾರಾಯಿ ಕುಡಿಬೇಕಂದ್ರ ಹಾಲು ಕುಡಿಯೋ ಮಕ್ಕಳ ಸಮೇತ ಹಾಲು ಕುಡಿಯೋದನ್ನ ಬಿಟ್ಟು ನನ್ನ ಸಾರಾಯಿ ಅಂಗಡಿ ಹತ್ರ ಬರ್ತಾರ್ರಿ.
ಇದಲ್ಲ,
ನಾನು ಅಂದ್ರೆ ಯಾರು? ಶೇಕಿಟ್ ಪುಷ್ಪವತಿ ರೀ. ಫ್ಲವರ್ ಅಲ್ಲ ಅಲ್ಲ, ಫೈರ್.
ಇದ್ಯಾರ ಮರ? ಇದು ಪುಷ್ಪವತಿ ಅಲ್ಲ, ಇದು ಅಂಡರ್ಟೇಕರ್ ಮಗಳು ಬೆಲ್ಟ್ ಹಾಕ ಬಂದಿದ್ದು ಹೊಟ್ಟಿಗೆ.
ಇದು ಯಾವ್ದ್ರಿ? ಇದು ಹೊಸ ಮಾಲ್ ಇದ್ದಂಗಿದೆ.
ಅಂಡರ್ಟೇಕರ್ ಮಗಳು ಇದು. ಇದು ಸಾರಿ, ರಾಂಗ್ ನಂಬರ್, ನಾವು ಹೋಗ್ಬಿಡ್ತೇನೆ.
ಕರೆಕ್ಟ್ ಆಗ ಬಂದಿರ, ರಾಂಗ್ ನಂಬರ್ ಏನಲ್ಲ. ಹೋಗ್ಲಿ ಬಿಡ್ರಲ್ಲ ಸರ್, ಏನ್ ಕೊಡ್ರಲ್ಲ ನಿಮಗೆ. ನೋಡ್ರಿ, ಸಾರಾಯಿ ಐತಿ, ಕಳ್ಬಟ್ಟಿ ಸರ ಐತಿ, ವಿಸ್ಕಿ ಐತಿ, ರಮ್ ಐತಿ, ಯಾವ್ದು ಬೇಕ್ರಿ ನಿಮಗ? ನಿಮ್ಮ ಬ್ರ್ಯಾಂಡ್ ಹೇಳ್ರಲ್ಲ.
ಇದು ಯಾವುದು ಅಲ್ಲ ನನ್ನ ಬ್ರ್ಯಾಂಡು.
ಆ.
ನಿನ್ನ ಡ್ರೆಸ್ ನೋಡಿ ಗಾಬರಿ ಆಗ್ಬಿಟ್ಟಿದ್ದು ನನ್ನ ಗಾಂಡು.
ಆ.
ನಿನ್ನೆ ಮಾರೈತಿ, ಮನೇಲಿ ಸಾರೆ ಮಾಡ್ತೀವಿದ್ಯಲ್ಲ.
ಹೌದಾ? ಸಾರಾಯಿ ಮಾಡೋದು ಅಂದ್ರ ಈ ಪುಷ್ಪಾವತಿ ನೋಡು, ಇಲ್ಲಿ ಊರ್ ತುಂಬಾ ನಾರ್ತಾ ಇರೋದ ನಂದ ವಾಸನೆ.
ನಿಂದೆ ವಾಸನೆ ನಂಗೆ ಗೊತ್ತಿತ್ತದು.
ಹೌದಾ?
ಹಾ, ಅಲ್ಲಿಂದ ಗಾಡಿ ತಗೊಂಡು ಬರುತ್ತೀಗ ಅಲ್ಲಿ ಯಾವ್ದೋ ವಾಸನೆ ಬಂದಾಗ ಆಗಿತ್ತು ನಂಗೆ. ನಾನು ಯಾವ್ದೋ ಕುನ್ನಿ ಸತ್ ಬಿದ್ದೀವಲ್ಲ, ಏನು ವಾಸನೆ ಅದು?
ಏ ಮಂಜ, ನಾವು ಒಂದು ಹೇಳಿದ್ರ ನೀ ಒಂದ್ ತಿಳ್ಕಂತೀಯ ನೋಡು. ಈ ಮನೆಯಲ್ಲಿ ಘಮ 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 ಪರಿಮಳ ಬರ್ತೈತಿ ಅಂದ್ರ ಈ ಪುಷ್ಪಾವತಿ ಸಾರಾಯಿ ಮಾರೋಳು ಅಂತ.
ಓಹೋ, ನಿಂಗೆ ನೋಡಿದ್ರೆ ಗೊತ್ತಾಗ್ತಿದ್ದು 90 ಪೆಟ್ಟು ಕಣ್ಣ ಕಾಣ್ತೇನೆ ಅನ್ಕೊಂಡು.
ಹುಡುಗ 90 ಹಾಕೊಂಡ್ರ ನನ್ನ ಪವರ್ ನಿನಗ ತಿಳಿತೈತಿ.
ಹಾ,
ಹೋಗ್ಲಿ ಬಿಡಲ್ಲ, ನೋಡೋಕಿಷ್ಟ ಹ್ಯಾಂಡ್ಸಮ್ ಆಗಿದ್ದಿ, ನೋಡಕ ಭಾರಿ ಮಸ್ತಿದಿ. ಅಲ್ಲ, ಯಾರ್ ನೀನು? ಇಲ್ಲಿಗೆ ಎದಕ್ಕೆ ಬಂದಿ?
ನಾನು ಟ್ಯೂಷನ್ಗೆ ಹೋಗ್ತಿದ್ದೆ, ಹಾದಿ ತಪ್ಪು ಹೋಯ್ತು ನಂಗೆ.
ಹಾ, ಟ್ಯೂಷನ್ಗ?
ಅದಕ್ಕೆ ನಿಂಗೆ ಸಿಕ್ಕೊಂಡು ಹೋಗುವ ಅಂತ ಬಂದೆ. ನಿಂಗೆ ಅಷ್ಟು ಗೊತ್ತಾಗೋದಿಲ್ಲ. ಹಾ, ನಾ ಯಾರು ಅನ್ಕಂಡೆ? ನಂಗೆ ನೋಡಿ ಗೊತ್ತು ಮಾಡೋದು ಹಾಳು ಬಿಡ್ಲಿ, ನನ್ನ ಸಾಮಾನು ನೋಡಿ ಗೊತ್ತು ಮಾಡಬೇಡ ನೀನು.
ಸಾಮ
ಇದು
ಹಂಗನ ಮತ್ತ ಸಾಮಾನ್ ಅಂದ್ರ ಹೆಂಗ?
ಹಾ ಗೊತ್ತಾಗ ಮಾಡಿ ನಿಂಗೆ. ಹಾ, ನಾನು ನಿಂಗೆ ಡೆಲಿವರಿ ಮಾಡೋದು ಬಂದವ.
ಅಲ್ರಿ, ಏನ್ ಮಾತಾಡಕತ್ತನ್ರಿ ಅವನು? ಇನ್ನು ನನ್ನ ಮದ್ವಿ ಆಗಿಲ್ಲ, ಫಸ್ಟ್ ನೈಟ್ ಆಗಿಲ್ಲ, ಆಗ್ಲೂ ಡೆಲಿವರಿ ಮಾಡ್ತಿ?
ನಿಮ್ಮ ಹಿಂದಿನಲ್ಲೂ ಬಡ್ಗೆ ಬಾಜು ಮಕ್ಕ ಹಿಂಗೆ ಬದಿಗೆ
ಹಾ, ಬಂದ.
ಮುಂದೆ ಅಂದ್ರೆ ಇದು ಮುಂದೆ ಕೊಡ್ಬೇಕಾ, ನೀ ಮುಂದೆ ಹೋಗ್ತಂದ್ಯಾ?
ಏ ಅಲ್ಲಲೇ, ಡೆಲಿವರಿ ಅಂದ್ರೆ ಏನ್ ಡೆಲಿವರಿ ಮಾಡ್ತೀನಿ?
ಛೇ, ಏನೋ ಮದುವೆ ಆಗಿದೆ ತೋ, ನಂಗೆ ಹಂಗೆ ಬೇಜಾರಿಲ್ಲ.
ಮದ್ವಿ ಆಗಿಲ್ಲ. ಹಾ,
ನಾ ಮದುವೆ ಆದವರಿಗೂ ಮಾಡ್ತೀನಿ, ಮದುವೆ ಆಗದವರಿಗೂ ಮಾಡ್ತೀನಿ, ನಂಗೆ ಬೇಜಾರಿಲ್ಲಪ್ಪ.
ಏ ಏ ಏ, ಏನು ಮನುಷ್ಯ ಇದೀಯಾ ನೀನು? ಅಲ್ಲ, ನೋಡಕ್ ಇಷ್ಟು ಮಂದಿ ಕುಂತಾರ, ಇವ್ರ ಮುಂದ ಮದ್ವಿ ಆದ್ರೂ ಮಾಡ್ತೀನಿ, ಮದ್ವಿ ಆಗ್ಲಿದ್ರು ಮಾಡ್ತೀನಿ ಅಂತಿಲ್ಲ. ನಿನಗ್ಯಾರ ಒಂದಿಟ್ಟು ಮಾನ ಮರ್ಯಾದೆ ಅನ್ನೋದು ಏನೋ ಕಣ್ಣಿಗೆ ಕಾಣ್ತಿರ್ಲಿಲ್ಲೇನ?
ಅದಲ್ಲ ಅದಲ್ಲ, ನಾನು ಹೇಳಿದ್ದೇನು?
ಹಾ,
ತೋ, ಇದೇನು ಮಾರೇ ಬೇಡ ತಿಂಗಳು ಹೊಡೆದವಳು. ನಾನು ನಿನ್ನ ಸಾಮಾನ್ಯ ಕೊಡಕ್ ಬಂದ, ತೋ ನಿಂದು ಹಾಕಿದ ಸಾಮಾನ್ಯ ಕೊಡಕ್ ಬಂದ ನಾನು. Delivery boy, delivery boy.
ಓಹೋ, ಅಂದ್ರ ನೀವು ಆ ಡೆಲಿವರಿ ಏನ್ರಿ?
ಮತ್ತೇನ್ ಕೇಳ್ಕೊಂಡೆ ಈ ಡೆಲಿವರಿ ಮಾಡ್ಕೊಂಡೆ?
ಅಲ್ಲ, ನೀ ಬಿಟ್ರ ಅದನ್ನು ಮಾಡ್ತಾನ. ಹೋಗ್ಲಿ ಬಿಟ್ರಲ್ಲ, ನಾ ಏನೋ ಎಣ್ಣೆ ಗಿರಾಕಿ ಅಂತ ಮಾಡಿದ್ನ.
ಎಣ್ಣೆ ಗಿರಾಕಿ ಆದ್ರೆ ಒಂದು ಪ್ಲೇಟ್ ಚಿಕನ್ ಕಬಾಬ್, ಒಂದು ಎರಡು ಪ್ಯಾಕೆಟ್ ಉಪ್ಪಿನಕಾಯಿ ತಗೊಂಡೇ ಬರ್ತಿದ್ದೆ ನಾನು. ಹಾಳ ಬಿಡಿ, ನಿನ್ನ ಸಾಮಾನು ಕೊಡು, 199 ರೂಪಾಯಿ.
ನೋಡು, ನಾಳೆ ಬೆಳಗ್ಗೆ ಎಷ್ಟೊತ್ತಿದ್ರು ಫೋನ್ ಪೇ ಮಾಡ್ತೀನಲ್ಲ, ತೆಗೆದು ತೋರ್ಸಲ್ಲ ನನ್ನ ಸಾಮಾನು.
ನಿನ್ನ ಸಾಮಾನು ನಾನು ತಿಳ್ಕೊಂತಿದ್ದೆ, ನೀನೇ ಕಾಣಿಸ್ಬೇಕು.
ಏ, ಯಾವ ಸಾಮಾನು?
ಇದೇ ಇದು ಹೇಳಿದ್ ನಾನು.
ಅದ ಮತ್ತ
ಅವಾಗ್ಲಿಂದ ಬೆನ್ನಿಗೆ ಹೇಳ್ತಿ ಬಿದ್ದಿದ್ದು ನಂಗೆ. ಏನಿದೆ ಅದರಲ್ಲಿ? ಹಾಕೊಂಡು
ಏನ ಸೀಕಲ್ಲ, ಇದೆಲ್ಲ ನೀನ್ ನೋಡೋದಲ್ಲ.
ಇದ್ಯಾಕೆ? ಓಹೋ, ಅದಾಗಿ ತಗುದಾ? ನೀ ಹೇಳೋದಲ್ಲ, ನಾವು ನೋಡುದಿಲ್ಲ ಇದೆ.
ಏ, ಅಲ್ಲಲ್ಲಿ ನಾ ಏನಂದೆ, ನೀ ಏನ್ ತಿಳ್ಕೊಂತಿದೀಯ?
ಅದೇ ಬರ್ಲಿ ಹಾಕೊಂಡು.
ಚೀಟಿ ಬಿಲ್ ಅಂತ ನಾವು ಸುಮಾರು ಆರ್ಡರ್ ಕೊಟ್ಟಾರ ನಾವು. ಈಗ ಅಂತದಂತೂ ನಾವು ಹೆಂಗಸರಿಗೆ ಕೊಡೋದಕ್ಕಿಂತ ಗಂಡು ಮಕ್ಕಳಿಗೆ ಕೈ ಕೊಡೋದು ಹೆಚ್ಚಿಗೆ. ಆ ಟೈಮಲ್ಲಿ ಜೋರ್ ಸೀಸನ್ ನಮ್ಗೆ ಗ್ಯಾಸ್ ಹಾಕ್ತಾರಲ್ಲ ಗಂಡು ಮಕ್ಕಳು ಬರುವ, ಅವ್ರಿಗೆ ಅದೇ ಬೇಕಾಗ್ತದೆ.
ಹೋಗ್ಲಿ ಬಿಡಲ್ಲ, ಹ್ಯಾಂಗಿದ್ರು ಬರೋದು ಬಂದೀಯ, ಒಂದು 30 ಹಾಕೊಂಡು ಹೋಗಲ್ಲ.
30 ಹಾಕೋದು ಬಾಜ 30 ಹಾಕೋದು. ಒಂದ್ ಮಾತು ಹೇಳ್ತಿ ಕೇಳ, ಆನ್ಲೈನ್ ಅಲ್ಲಿ ಆರ್ಡರ್ ಹಾಕೋದು, 2 ದಿವಸ ಯೂಸ್ ಮಾಡ್ಕೊಂಬೋದು, ಮೂರನೇ ದಿವಸ ವಾಪಸ್ ಹಾಕೋದು.
ಏನ?
ವಾಪಸ್ ಹಾಕೋದು ನೋಡು, ವಸ್ತ್ರದ ವಾಸನೆ ನೋಡು, ಎಲ್ಲಿ ಸತ್ತು ಬಿದ್ದ ವಾಸನೆ ಬಂದಂಗೆ ಆಗ್ತದೆ ನಮ್ಗೆ. ಒಬ್ಬೊಬ್ಬರು ವಸ್ತ್ರ ಅಂಬುದು ಕೊಡತಿ ಬರೀ ವಾಪಸ್ ಹಾಕತಿ ಹಿಂಗಾಗ್ಬಿಡ್ತೀವಿ ವಸ್ತ್ರ. ಅಂತ ಅವಸರ ಕೊಡ್ಬೇಡ, ತಿಳಿದ ಮತ್ತೆ.
ಏ ನಿಂದ್ರಲ್ಲ ಸುಮ್ನೆ. ನೋಡ, ನಾವು ಮಾಡೋದ ಕೆಲಸ ಅಂತದೈತಿ ನೋಡ. ನಮಗ್ ಏನಾದ್ರೂ ಬಟ್ಟೆ ಇಷ್ಟ ಆತು ಅಂದ್ರ ಅದನ್ನ ಹಾಕೊಂಡ ಹರಿದು ಹೋಗೋವರೆಗೂ ಅದನ್ನ ಯೂಸ್ ಮಾಡ್ತಾ ಇರ್ತೀವಿ. ಅಕಸ್ಮಾತ್ ಲೈಕ್ ಆಗಿಲ್ಲ ಅಂದ್ರ ಹಿಂಗ ವಾಪಸ್ ಮಾಡೋದ ನಮ್ಮ ಸ್ಟೈಲ್.
ಸ್ಟೈಲ್ ಅಂತ ಸ್ಟೈಲು. ನಿಮ್ಮ ಕಾಲದಲ್ಲಿ ನಮ್ಮ ಗಂಡು ಮಕ್ಕಳ ಪರಿಸ್ಥಿತಿ, ಆನ್ಲೈನ್ ಆರ್ಡರ್ ಪರಿಸ್ಥಿತಿ ಎರಡು ಒಂದೇ ಆಗ್ಬಿಟ್ಟಿತ್ತು. ಬೇಕಾದಷ್ಟು ಯೂಸ್ ಮಾಡ್ಕೊಂಬೋದು, ಬೆಸ್ಟಿಯನ್ನು ಬೋಳಿ ಮಗ ಬಂದ್ಕೊಳ್ಳಿ ಬಿಟ್ಟಾಕೋದು. ಹೌದಲ್ಲ ಹುಡುಗ? ಒಟ್ಟು ಮಂದಿ ಬೆಸ್ಟಿ ದೋಸ್ತರೇ ಅವರು. ಅಂತ ಒಂದು ಟೈಮ್ನಲ್ಲಿ ಪರಿಸ್ಥಿತಿ ಹೀಗಾಗಿ ನಮ್ದು.
ಎಲ್ಲ ನಿಮ್ ದೋಸ್ತರ. ಹೌದು ನೋಡ, ನಾವು ಮಾಡೋದ ಟೈಮ್ ಪಾಸ್ ಅಂತದ ಆಯ್ತಪ್ಪ, ಏನ್ ಮಾಡಕ್ಕಾಗತ್ತ? ಈಗ ನೋಡ, ಒಂದು ಡ್ರೆಸ್ ಆನ್ಲೈನ್ ಅಲ್ಲಿ ಬುಕ್ ಮಾಡೀನಿ, ಮ್ಯಾಚಿಂಗ್ ಆಗುತ್ತೆ ಇಲ್ಲ ಇದು?
ಯಾರಿಗೆ?
ನನಗ ನಿನಗ?
ನಂಗೆ ನಿಂಗೆ ಮ್ಯಾಚಿಂಗ್ ಆಗಬೇಡ, ನಿಂಗಡೆ ಮತ್ತೆ ಸಾಕು.
ಏ
ಈ ವಸ್ತ್ರ ನಿಂಗೆ ಮ್ಯಾಚಿಂಗ್ ಆಗುದಿಲ್ವೇ? ನಿನ್ನ 3.5 ಫುಟ್ ಬಾಡಿಗೆಲ್ಲ ಈ ತಾಕ್ತದೆ ವಸ್ತ್ರ.
ಆಗಲ್ವಾ? ಇದು 6 ಅಡಿ ಪುಟ್ಟಬಾಲ್ ಇದು.
ಒಂದ್ ಕೆಲಸ ಮಾಡಿ, 4 ಸಿಮೆಂಟ್ ಚೀಲ ತಂದು ಕೊಡ್ತೀನಿ ನಿಂಗೆ, ಅದು ಹೊಲಿಸ್ಕೊಂಡು ಹಾಕ, ಕಡೆ ಕೈ ಡಬ್ಬಕ್ಕೂ ಅದೇ ಆಗುದು.
ಏ ಬಾರಿ ಮಾತಾಡಕ್ ನೀನು.
ನಾ ಮನೆ ಹೋಗ್ತೀನಿ, ಅದು ಕೊಡು.
ಮನೆಗೆ ಹೋಗಿ ದುಡ್ಡು ಒಂದ್ ನಿಮಿಷ ನಿಂದ್ರಲ್ಲ. ನೋಡ, ನಾಳೆ ನನ್ನ ಗೆಳತಿ ಮದ್ವೆ ಐತಿ, ಅಕಸ್ಮಾತ್ ಈ ಡ್ರೆಸ್ ಏನಾದ್ರು ನನಗೆ ಲೈಕ್ ಆಗಿಲ್ಲ ಅಂದ್ರೆ ಇದು ವಾಪಸ್ ಮಾಡೋದ.
ಆಯ್ತು, ವಾಪಸ್ ಮಾಡಿ. ಒಟ್ಟು ಮಂದಿ ಮನೆ ತೆಗೀರಿ ನೀವು ಹಾಳ ಹುಕ್ಕೆ.
ಹೋಗ್ಲಲ್ಲ, ಹೋಗೋದ್ ಹೋಗ್ತಿ, ಒಂದು ನೈಟಿ ಹಾಕೊಂಡು ಹೋಗಲ್ಲ.
ಹಾ,
ಅಕಸ್ಮಾತ್ ಈ ಪುಷ್ಪಾವತಿ ಎಣ್ಣೆ ಕುಡ್ದಿ ಅಂದ್ರ ಸೂರ್ಯ ಚಂದ್ರ ಡಬಲ್ ಡಬಲ್ ಕಾಣ್ತಾನೆ.
ನಂಗೆ ಡಬಲ್ ಕಾಂಬೋದು ಬೇಡ, ನಂಗೆ ಸೂರ್ಯ ಚಂದ್ರ ಡಬಲ್ ಕಾಂಬೋದೇ ಬೇಡ. ಇಸ್ಪಿಟ್ಟು ಕಾಳ ಹೊರ್ಕೊಂಡ್ರೆ ಸಾಕು, ನಾ ಆಡುದು ಅದೇ ಜಾಸ್ತಿ.
ಇಂಥದೈತ್ ನೋಡ್ರಿ ಇದು.
ಆದ್ರೂ ಹಾಕ್ ನೋಡುವ ಎಣ್ಣೆ ಹೆಂಗಿತ್ತು ನೋಡಿ ಬಿಡ್ತಿ. ಫಸ್ಟ್ ಟೈಮ್ ಕುಡಿಯೋದು ನಾನು.
ಯಾವ್ದು ಬೇಕಾ ಬ್ರ್ಯಾಂಡ್?
ಅದೇ ಹೇಳಿದ್ನಲ್ಲ, ಬ್ರ್ಯಾಂಡ್ ಬೇಡ, ನೋಡುವ ಯಾವ್ದಾದ್ರು.
ಅಲ್ಲ, ಫಸ್ಟ್ ಟೈಮ್ ಕುಡಿಯೋದು. ಹಿಂಗ ಕುಡಿಯೋಕ್ಕಿಂತ ಮುಂಚೆ ಎಲ್ಲಾರು ಡೈಲಾಗ್ ಹೊಡೆಯೋದು, ಕುಡಿದ ಮೇಲೆ ಹಾವು ಹಾವು ಹೋದಂಗ್ ಹೋಗ್ತಾರ ರೋಡ್ನಾಗ.
ನೀ ಫಸ್ಟ್ ಹಾಕ್ ನೋಡು, ಹಾವ ಹೆಬ್ಬಾವ ನೋಡುವ.
ಹೆಬ್ಬಾವ
ಸಾಕೆ ಸೋಡಾ ಖಾಲಿ.
ಸೋಡಾ ಸೋಡಾ ಇಲ್ಲಲ್ಲ.
ಅವರು ಡ್ರೈ ಫ್ರೂಟ್ಸ್ ಆಯ್ತಾರೆ ಇದು ಬನ್ನಿ ನೀನು. ಸೋಡಾ ಹಾಕೆ ಜಾಸ್ತಿ ಹೇಳ್ಬೇಡಿ, ನಂಗೆ ಹೊಡಿತಿ ಬಿಡು ತಗೊಂಡೆ. ಸಾಕ್ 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 ಸಾಕ್. ಒಂದ ಹನಿಯವರು ತಲೆ ಗಿಲ್ಬಿಟ್ರೆ ನಿಂಗೆ ಬೋರ್ ಹಿಡಿತೀನಿ ನಿಂದು.
ಟೇಸ್ಟ್ ನೋಡ. ಉಪ್ಪಿನಕಾಯಿ ಎಲ್ಲ ಬೇಡ, ಅದೇಂತದ?
ನಿಮ್ಮ ಅಪ್ಪ ಬಿಟ್ರೆ ತೋ ಲಾಸ್ಟ್ ಹೆಂಗಾಗಿತ್ತು?
ಎಂತದ?
ಬಡಿಗೇರಿ ಬಾವುದಿರಿ ಬಿಟ್ಟೆ.
ವಾಲಿ ಏ ಅಲ್ಲಲ್ಲಿ
ಅಲ್ಲ, ನಮ್ಮದು ಕೆಂಪಿರ್ತದೆ ಉಪ್ಪಿನಕಾಯಿ, ಅದೇ ಉಪ್ಪಿನಕಾಯಿ ನಂಗೆ.
ವಾಲಿ
ಈ ಸರಾಯು ಏನಾದ್ರು ಕುಡ್ಕೊಂಡು ಹಾವು ಹೋದಂಗೆ ಹೋಗುದಿಲ್ಲ, ಹೆಬ್ಬ ನಂಗೆ ಹೋಯ್ತೆ ಹೋಗುತ್ತೆ. ಅಯ್ಯಪ್ಪ,
ನೋಡ, ನೀ ನನ್ನ ಕಳಪಟ್ಟಿ ಸರೈ ಟೇಸ್ಟ್ ಹ್ಯಾಂಗಿದೆ?
ಟೇಸ್ಟು ಸಕ್ಕರೆ ಮಾತ್ರ ಕಡಿಮೆ ಆಯ್ತು. ನಾಲ್ಕು ಸಕ್ಕರೆ ಹಾಕೊಡು. ಬೇಬರ್ಸಿ ಮಗು ಕೊಟ್ಟದ್ದೇ ಸರೆಯು ಟೇಸ್ಟ್ ಹೆಂಗಿತ್ತು? ಮ್ಯಾಂಗೋ ಜ್ಯೂಸ್ ಕೊಟ್ಟಂಗೆ ಮಾಡ್ತಿದ್ ಬೇಬರ್ಸಿ ಮಗು.
ಹಂಗಾದ್ರೆ ಹ್ಯಾಂಗ್ ಬೇಜಾರಾಗ್ತಿ? ಇನ್ನೊಂದು 90 ಹಾಕೊಳ್ಳಲ್ಲ.
ಮತ್ತೆ 90 ಹಾಕುವಾಗ ಮತ್ತೆ ನಾ 90 ಹಾಕಿದೆಯಪ್ಪ. ಈಟಿ ಬಟ್ಟ ಇಲ್ಲಿ ಬತ್ತ್ಯಾ ನಾ ಅಲ್ಲೋತಿ. ಮತ್ತೆ ನಂಗೆ ಬೇಡ, ಮತ್ತೆ ಬೇಡಪ್ಪ.
ಯಾಕ?
ನಿಂಗೆ ಹುಬ್ಬು ನಾಲ್ಕು ನಾಲ್ಕು ಕಾಣ್ತಿದಲ್ಲ ನಂಗೆ. ಓಹೋ, ಅಲ್ಲ, ಅದು ನೀವು ಮುಂತರ್ಸ್ಕೊ ಬಂದರಲ್ಲ.
ಎಣ್ಣೆ ಹೊಡೆದ್ರಂಗ ಆಗದ್ ಮತ್ತ ನಿನಗ ಸಿಂಗಲ್ ಇರೋದ ನಾಕ್ ನಾಕ್ ಕಾಣ್ತಿದ.
ಹಾ, ಮತ್ತೆ ಹಾಕಬೇಡವೆ, ಆಗುದಿಲ್ಲ ನಂಗೋಡಂತೂ ಆಗುದಿಲ್ಲ.
ಯಾಕ?
ಆ ಈ ಕಾಲ್ಪಟ್ಟಿ ಒಂದು ಮನೆ ಚೆಕ್ ಹೊಡೆದಂಗತ್ತಿಲ್ಲ, ಹೆಂಗ್ ತಯಾರು ಮಾಡ್ತಾರೆ ನೀವು?
ಹೇಳ್ತೀನಿ ನೋಡಲ್ಲ. ನೋಡ, ಕಳಪಟ್ಟಿ ಸರಾಯಿ ಮಾಡ್ಬೇಕಂದ್ರ ತಿಪ್ಪಿ ಗುಂಡ್ಯಾಗ ಒಂದು ವಾರದಿಂದ ಸತ್ತಿರ ನಾಯಿನ ಹಾಕ್ತಿವ, ಬೆಕ್ಕ ಹಾಕ್ತಿವ, ಮೂಳೆ ಹಾಕ್ತಿವ, ಇರ ಬರ ಕಸ ಕಡ್ಡಿ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಬಾಯಾಗ ಇಡ್ತಾ ಇದ್ರ.
ಮಾತಾಡ್ಬೇಡ, ಕಾಲಿಗಾರು ಬೀಳ್ತಿ, ಮಾತಾಡ್ಬೇಡ. ಈಗೇ ನಂಗೆ ವಾಂತ್ ಬಂದಂಗತ್ತಿಲ್ಲ. ಮತ್ತೆ ಮುಂದೆ ಹೇಳ್ಬೇಡಪ್ಪ. ನಮಗೆ ನೀವು ಇಂಥ ಬೇಬರ್ಸಿ ಎಣ್ಣೆ ಕುಡಿಸ್ಕೊಂಡೆ ನೀವು ಮನೆ ಕೊಟ್ಟು ನಂದಿನಿ ಹಾಲು, ಗಟ್ಟಿ ಹಾಲು ಕುಡಿಸಾಯ್ತಾರ ಹೌದಲ್ಲ?
ಹೌದ್ ನೋಡು, ನಾವು ಹಾಲು ಕುಡಿತೀವಿ, ನಿಮ್ಮಂತರ್ಗ ಹಾಲ್ ಹಾಲು ಕೊಡಿಸ್ತೀವಿ. ಇದ ನಮ್ಮ ದಂಧಿಗ ಪ್ರಯೋಜನ ಆಗ್ತೈತೆ ನಿಮಗೆ.
ಆದ್ರೆ ಏನ್ ಹೇಳು, ನಿನ್ನ ಮಾಲು ನಂದು ಬೆಂಡ್ ಮಾಡ್ಬಿಟ್ಟು ನೋಡು. ಜೀವ ಜೀವ.
ಹಂಗಲ್ಲ ಮತ್ತ ನಾನು ಅಂದ್ರೆ ಯಾರು? ಪುಷ್ಪ. ಪುಷ್ಪ ಅಂದ್ರ ಫ್ಲವರ್ ಅಲ್ಲ ಅಲ್ಲ ಅಲ್ಲ, ಅಲ್ಲ ಫೈರ್.
ನೀನು ಫೈರ್ ಆದ್ರೆ ನಾನು ಗರ್ನ. ಅದು ಅಂತಿಂತ ಗರ್ನಾಲಲ್ಲ, ಒಂದು ಕೋಳಿ ಇರೋ ಎರಡು ಗರ್ನ. ಸಟ್ ಪಟ್ ದುಡುಂ. ಅಣ್ಣ, ನಿನ್ನ ಗರ್ನಾಲ್ ನೀ ಹಚ್ಚ, ನನ್ನ ಮಳ್ಳು ಪಡೆಗೆ ನಾ ಹಚ್ತೀನಿ.
ಹಂಗಾದ್ರೆ ಮತ್ತೆ ತಡ ಮಾಡ್ದೆ ಶುರು ಮಾಡು.